ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಪ್ರಥಮಗೆ ವಿಶ್ವಗುರು ನಮ್ಮ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣನವರನ್ನ ಹಾಗೂ ಎಲ್ಲ ಬಸವಾದಿ ಶರಣರಲ್ಲಿ ನನ್ನ ಭಕ್ತಿಪೂರ್ವಕವಾದಂತಹ ನಮನಗಳನ್ನ ಸಲ್ಲಿಸಿ, ಇಂದು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ಗ್ರಾಮದಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರ 853ನೇ ಜಯಂತಿ ಮಹೋತ್ಸವದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಶ್ರೀ ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಡಾಕ್ಟರ್ ಮಾತೆ ಬಸವಲಾಂಜಿ ಅಮ್ಮನವರ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಶ್ರೀ ಅಭಿನವ ಬಸವಲಿಂಗ ಮಹಾಸ್ವಾಮೀಜಿಯವರ ಪಾದಗಳನ್ನು ಭಕ್ತಿಪೂರ್ವ ನಮನಗಳನ್ನು ಸಲ್ಲಿಸಿ, ವೇದಿಕೆ ಬಲದಂತೆ ಎಲ್ಲ ಪರಮ ಪೂಜ್ಯರಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಇದೀಗ ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡಿ ಬೇರೆ ಒಂದು ಕಾರ್ಯಕ್ರಮ ಇರೋದ್ರಿಂದ ನಿರ್ಗಮಿಸಿದಂತ ಶಿವಮೊಗ್ಗದ ಸಂಸದರು ಸಹೋದರಾದಂಥ ಶ್ರೀ BY Raghavendra ಅವರೇ, ಶಾಸಕರಾಗಿದ್ದಂಥ ಶ್ರೀ ಚಂದ್ರಪ್ಪನವರೇ, ಮಾಜಿ ಸಚಿವರು ಆತ್ಮೀಯರಾದಂಥ ಶ್ರೀ ಎಚ್ ಆಂಜನೇಯ ಅವರೇ, ಆತ್ಮೀಯರಾದಂತಹ ಶ್ರೀ ಮಾಜಿ ಶಾಸಕರಾದಂತಹ ಶ್ರೀ ನಾಗರಾಜ್ ಅವರವರೇ, ಶ್ರೀ ಚಂದ್ರಶೇಖರ್ ಅವರೇ, ಶ್ರೀ ಶಶಿಧರ್ ಅವರೇ, ನಮ್ಮ ನೊಳಂಬ ಸಮುದಾಯದ ಓರ್ವ ಉನ್ನತ ಅಧಿಕಾರಿ ನಿವೃತ್ತಿಗೊಂಡಿರುವಂತಹ IPS ವಿಜಯಪುರದ SP ಕೂಡ ಆಗಿದ್ರು. ನನಗೆ ಆತ್ಮೀಯರಾದಂತಹ ಶ್ರೀ ಸಿದ್ದರಾಮಪ್ಪನವರೇ, ಹಿರಿಯರಾದಂತಹ ಶ್ರೀ ಎಸ್.ಆರ್. ಪಾಟೀಲ್ ಅವರೇ, ಶ್ರೀ ಶಿವಾನಂದ್ ಕಾಪ್ಸಿ ಅವರೇ, ಡಾಕ್ಟರ್ ರಾಜೇಂದ್ರ ಪೋದಾರ್ ಅವರೇ, ಶ್ರೀಮತಿ ಸುಮತಿ ಜಯಪ್ಪನವರೇ, ಎಲ್ಲ ವೇದಿಕೆ ಮೇಲಿದ್ದಂತ ಎಲ್ಲ ಹಿರಿಯರೇ, ಗಣ್ಯರೇ, ಸೇರಿದಂತ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ಹೊಳಲ್ಕೆರೆಯಲ್ಲಿ ಸಿದ್ದರಾಮೇಶ್ವರರ 853ನೇ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ತಾವೆಲ್ಲರೂ ಇವತ್ತು ದಿವಸ ಸಹಸ್ರಾರು ಜನ ಇಲ್ಲಿ ಆಗಮಿಸಿ ಪೂಜ್ಯರನ್ನ ಕರೆಸಿ, ನಮ್ಮೆಲ್ಲರನ್ನು ಕರೆಸಿ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ರೆ ತಮ್ಮೆಲ್ಲರಿಗೂ ಕೂಡ ಸಿದ್ದರಾಮೇಶ್ವರರ ಜಯಂತಿಯ ಶುಭಾಶಯಗಳ ಪ್ರಥಮವಾಗಿ ಕೋರಿ, ಇವತ್ತು ನಾವೆಲ್ಲರೂ ಕೂಡ ಈ ಭಾಗದಲ್ಲಿ ಸಿದ್ದರಾಮೇಶ್ವರರ ಅನೇಕ ಪರಂಪರೆಯ ಮಠಗಳನ್ನ ಇವತ್ತು ದಿವಸ ನೋಡ್ತೀವಿ, ಗದ್ದಿಗೆ ನೋಡ್ತೀವಿ. ನಾನು ವಿಜಯಪುರ ಜಿಲ್ಲೆಯಿಂದ ಬಂದಂತವನವರು, ಬಸವಣ್ಣವ್ರಿಗೆ ಜನ್ಮ ಕೊಟ್ಟಂತ ಜಿಲ್ಲೆ ವಿಜಯಪುರ ಜಿಲ್ಲೆ. ಇವತ್ತು ಬಹುಶಃ ಸಿದ್ದರಾಮೇಶ್ವರರಿಗೆ ನಮಗೆ ಒಂದು ಬಹಳ ಆತ್ಮೀಯವಾದಂತ ಒಂದು ಸಂಬಂಧ. ಯಾಕಂದ್ರೆ ಪಕ್ಕದ ಸೊನ್ನಲಿಗೆ ಮತ್ತೆ ಏನಿದೆ ಸೊಲ್ಲಾಪುರದ ಸೊನ್ನಲಿಗೆ, ಸೊನ್ನಲಿಗೆ ಇವತ್ತು ಸಹ ಸಿದ್ದರಾಮೇಶ್ವರರ ಒಂದು ಕರ್ಮಭೂಮಿ, ಜನ್ಮಭೂಮಿ. ಇವತ್ತು ನಾವು ತಾವು ಎಲ್ಲರೂ ಕೂಡ ಸಿದ್ದರಾಮೇಶ್ವರರ ಒಂದು ಭವ್ಯವಾದಂತಹ ದೇವಸ್ಥಾನವನ್ನು ನೋಡ್ಬೇಕಂದ್ರೆ ತಾವೆಲ್ಲರೂ ನಮ್ಮ ಮಹಾರಾಷ್ಟ್ರದ ನಮ್ಮ ವಿಜಯಪುರದ ಗಡಿ ಭಾಗದಲ್ಲಿರುವಂತಹ ಸೋಲಾಪುರ್ಗೆ ಹೋಗ್ತೀವಿ. ಸೋಲಾಪುರದಲ್ಲಿ ಭವ್ಯವಾದಂತಹ ಸಿದ್ದರಾಮೇಶ್ವರ ದೇವಸ್ಥಾನ ಇದೆ, ಪ್ರಥಮ ದೇವಸ್ಥಾನ ಅದು. ತದನಂತರ ವಿಜಯಪುರ ಮತ್ತು ಶೋಲಾಪುರಕ್ಕೆ ಒಂದು ಅನನ್ಯವಾದಂತಹ ಸಂಬಂಧ ಇರುವಂತದ್ದಂತ, ವಿಶೇಷವಾಗಿ ನಮ್ಮ ಲಿಂಗಾಯತ ಸಮುದಾಯಗಳು ಎರಡೂ ಕಡೆ ಇರುವಂತಹ ಸಂಬಂಧಗಳು ಇರುವುದರಿಂದ ಎರಡನೇ ದೊಡ್ಡ ದೇವಸ್ಥಾನ ಇವತ್ತು ಸಹ ಸಿದ್ದರಾಮೇಶ್ವರ ದೇವಸ್ಥಾನ ಇವತ್ತು ವಿಜಯಪುರದಲ್ಲಿ ಇದೆ. ನಾವೆಲ್ಲರೂ ಕೂಡ ಬಹಳಷ್ಟು ಸಿದ್ದರಾಮೇಶ್ವರನ ನಮ್ಮ ಪಾಲಿನ ದೇವರು ಅಂತ ಹೇಳಿ ಇವತ್ತು ನಾವು ಆರಾಧಿಸ್ತೀವಿ. ಇವತ್ತು ಸಂಕ್ರಾಂತಿ ಬಹುಶಃ ಲಕ್ಷಾಂತರ ಜನ ಸೋಲಾಪುರದಲ್ಲಿ ಮತ್ತು ತದನಂತರ ವಿಜಯಪುರದಲ್ಲಿ ಇವತ್ತು ದಿವಸ ನಾವು ಸಂಕ್ರಾಂತಿ ದಿವಸ ಸಿದ್ದರಾಮೇಶ್ವರ ಜಾತ್ರೆಯನ್ನು ಮಾಡ್ತೇವೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಲಕ್ಷಾಂತರ, ಸೋಲಾಪುರದಲ್ಲಿ ಬಹುಶಃ 10-15 ಲಕ್ಷ ಜನ ಇರ್ತಾರೆ ಇವತ್ತು ದಿವಸ. ಅದೇ ರೀತಿ ವಿಜಯಪುರದಲ್ಲಿ ಕೂಡ ಇವತ್ತು ದಿವಸ ಲಕ್ಷಾಂತರ ಜನ ಇವತ್ತು ಅಲ್ಲಿ ನಂದಿ ಕೋಲು ಮಾಡುವ ಮೂಲಕ ಮತ್ತು ಮದ್ದು ಸುಡುವಂತಹ ಕಾರ್ಯಕ್ರಮ, ಈಗ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ದಿವಸ ಆಗ್ತದೆ.
ಇವತ್ತು 2015ರಲ್ಲಿ 10 ವರ್ಷಗಳ ಹಿಂದೆ ಇವತ್ತು ನೊಳಂಬ ಲಿಂಗಾಯತ ಸಮುದಾಯ ಸಂಘ ಇವತ್ತು ವಿಜಯಪುರದಲ್ಲಿ ನಾವು ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಆಶಯ ಮಾಡಿದ್ರು. ಅವಾಗ ನಾನು ಬೃಹತ್ ನೀರಾವರಿ ಸಚಿವನಾಗಿದ್ದೆ. ಅಂದು ಎಲ್ಲರೂ ಎಸ್.ಆರ್. ಪಾಟೀಲ್ರು, ನಮ್ಮ ನಾಗರಾಜ್ ಅವರು, ಇನ್ನು ಎಲ್ಲ ಹಿರಿಯರು ತುರುಸು ಬಂದಿದ್ರು. ಬಹುಶಃ ಬಂದ್ಮೇಲೆ ಅವ್ರ ಪ್ರಪ್ರಥಮ ಕೆಲಸ ಏನಾಗಿತ್ತಂದ್ರೆ, ಜ್ಞಾನ ಹೋಗಿ ನಡೆದಾಡುವ ದೇವರು ಲಿಂಗೈಕ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನ ಭೇಟಿಯಾಗಿ ಅವರ ಮಾರ್ಗದರ್ಶನವನ್ನು ಪಡ್ಕೊಳ್ಬೇಕು ಅಂತ ಎಲ್ಲರೂ ಆಶಿಸಿದ್ರು. ಆಗ ನನ್ನ ನೆನಪಿದೆ, ನಾಗರಾಜ್ ಅವರು ತಾವೆಲ್ಲರೂ ಕೂಡ ಏನಿದ್ರಿ, ತಮಗೆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರೊಂದು ಪ್ರಶ್ನೆಯನ್ನು ಕೇಳಿದ್ರು, ಸಿದ್ದರಾಮೇಶ್ವರದ ಬಗ್ಗೆ ನಿಮಗೆ ಏನೆಲ್ಲ ಗೊತ್ತಿದೆ ಅಂತ ಹೇಳಿ. ಅವಾಗ ಸ್ವಾಭಾವಿಕವಾಗಿ ಸಿದ್ದರಾಮೇಶ್ವರರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಇವತ್ತು ಕೆರೆ ಕಟ್ಟೆ ಬಂದಾರಗಳನ್ನ ಕಟ್ಟಿ ನೀರಾವರಿಯ ಯೋಜನೆ ಮಾಡಿಕೊಂಡು ರೈತರ ಪರವಾಗಿ ರೈತರಿಗಾಗಿ ಇವತ್ತು ದಿವಸ ಶ್ರಮಿಸಿದ್ದನ್ನ ಇವತ್ತು ದಿವಸ ನಾವು ನೋಡಿದ್ದೀವಿ. ಆದ್ರೆ ಬಹಳಷ್ಟು ಜನರಿಗೆ ಸಿದ್ದರಾಮೇಶ್ವರರು ಅವರು ಒಬ್ಬ ಶರಣರು, ಸಿದ್ದರಾಮೇಶ್ವರ ವಚನಗಳನ್ನ ಕೂಡ ಬರ್ದಿದ್ದಾರೆ ಅಂತ ಬಹಳ ಜನಕ್ಕೆ ಗೊತ್ತಿರಲಿಲ್ಲ. ಬಹುಶಃ ಬಂದಂತಹ ಜನರಲ್ಲಿ ಗೊತ್ತಿರಲಿಲ್ಲ. ಅವಾಗ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಹೇಳಿದ್ರು, ಸ್ವಲ್ಪ ನೀವು ಹೋಗಿ ಸಿದ್ದರಾಮೇಶ್ವರರು ಅವರು ಒಬ್ಬ ಶರಣರು, ವಚನಗಳನ್ನ ಬರ್ದಿದ್ದಾರೆ, ಅದನ್ನೆಲ್ಲವನ್ನೂ ಕೂಡ ತಾವು ನೋಡ್ಕೊಳ್ಬೇಕು ಅಂತ ಹೇಳಿದ್ರು. ಇವತ್ತು ಸಿದ್ದರಾಮೇಶ್ವರ ಏನು ಕೆರೆ ಕಟ್ಟೆಗಳನ್ನ ಕಟ್ಟುವಂತಹ ಸಂದರ್ಭದಲ್ಲಿ, ಸಾಧನೆ ಮಾಡಿದಂತಹ ಸಂದರ್ಭದಲ್ಲಿ ರೈತರಿಗೆ, ಗ್ರಾಮೀಣ ಜನರಿಗೆ ನೀರನ್ನ ಕೊಡಬೇಕು, ಅವ್ರಿಗೆ ಜೀವನವನ್ನ ಕೊಡಬೇಕು ಅಂತೇಳಿ ಆಶಿಸಿದ್ರು. ಬಹುಶಃ ಅಂದು ಅಲ್ಲಮ ಪ್ರಭುಗಳು ಸಿದ್ದರಾಮೇಶ್ವರನ ಕರೆದು, ಬರೇ ನೀನು ಕೆರೆ ಕಟ್ಟೆ ಇದನ್ನ ಮಾಡಿದ್ರೆ ಹೇಗೆ, ನೀನು ವಚನಗಳನ್ನ ಕೂಡ ಇವತ್ತು ಸಹ ಮಾಡಬೇಕು ಅಂದಾಗ ನಾನೆಲ್ಲಿ ವಚನಗಳನ್ನ ಬರೀಲಿ ಅಂತ ಹೇಳ್ತಾರೆ. ಬಹುಶಃ ಅಲ್ಲಮ ಪ್ರಭುಗಳ ಪ್ರೇರಣೆಯಿಂದ ಇವತ್ತು ಸಿದ್ದರಾಮೇಶ್ವರರು ಸುಮಾರು 250 350 ವಚನಗಳನ್ನು ಬರೆದಿದ್ದಾರೆ. ಈಗ ತಾವೇನು ಇಲ್ಲಿ ಬಿಡುಗಡೆಯನ್ನ ಮಾಡಿದ್ರಿ, ಕಾಪಿಯನ್ನ ಕೊಟ್ರಿ, ಇದು ವಚನ ಪಿತಾಮಹ ಡಾಕ್ಟರ್ ಫ.ಗು. ಹಳಕಟ್ಟಿ ಸಂಶೋಧನಾ ಕೇಂದ್ರ ಏನಿದೆ, ಇವತ್ತು ಸಮಗ್ರ ವಚನಗಳೇನಿದಾವೆ ಬಸವಾದಿ ಶರಣರ ಸುಮಾರು 10,000 ಪುಟಗಳ 18 ಗ್ರಂಥಗಳು ಇವತ್ತು ನಮ್ಮ BLD ಸಂಸ್ಥೆಯ ಇವತ್ತು ಫ.ಗು. ಹಳಕಟ್ಟಿ ಸಂಶೋಧನಾ ಕೇಂದ್ರ. ಏನು ಫ.ಗು. ಹಳಕಟ್ಟಿಯವರು ಅಂದ್ರೆ ಬಹಳ ಜನಕ್ಕೆ ಗೊತ್ತಿಲ್ಲ ಇಲ್ಲಿ.
ಇವತ್ತು ಫ.ಗು. ಹಳಕಟ್ಟಿಯವರು ಇರ್ತಿದ್ರೆ ಬಹುಶಃ ಬಸವಣ್ಣವರು, ಬಸವಾದಿ ಶರಣರು ವಚನಕಾರ ಬೆಳಕಿಗೆ ಬರ್ತಿರ್ಲಿಲ್ಲ. ತಮ್ಮ ಮನೆ ಮಠವನ್ನ ಮಾರಾಟ ಮಾಡಿ ಇವತ್ತು ಎಲ್ಲೋ ಒಂದ್ ಕಡೆ ಜಗಲಿ ಮೇಲೆ ಬಿದ್ದಂತ ವಚನಗಳು, ಮಠಮಾನಿಗಳಲ್ಲಿ ಬಿದ್ದಂತ ವಚನಗಳು, ದೇವಸ್ಥಾನದಲ್ಲಿ ಬಿಟ್ಟು ಅನ್ನೋ ವಚನಗಳು, ನಮ್ಮಲ್ಲಿ ಅಡತಿ ಅಂಗಡಿ ಅಂತೀವಿ, ಇಲ್ಲಿ ನೀವೇನಂತೀರಿ ಗೊತ್ತಿಲ್ಲ, ಅಡತಿ ಅಂಗಡಿ, ಕಿರಾಣಿ ಅಂಗಡಿಯಲ್ಲಿ ಬಿದ್ದಂತ ವಚನದ ಕಟ್ಟೆಗಳನ್ನ ತೆಗೆದುಕೊಂಡು ಶೇಖರಣೆ ಮಾಡಿ ತಮ್ಮ ಜೀವನವನ್ನ ತ್ಯಾಗ ಮಾಡಿ ತಮ್ಮ ಮನೆ ಮಠವನ್ನ ಮಾರಾಟ ಮಾಡಿ ಇವತ್ತು ಆ ವಚನ ಸಂಗ್ರಹಣ ಮಾಡಿದ್ರಿಂದ ಇವತ್ತು ವಚನಗಳು, ಬಸವ ಸಾಹಿತ್ಯ, ಬಸವಣ್ಣವರು, ಬಸವಾದಿ ಶರಣರು ಬೆಳಕಿಗೆ ತಂದಂತವರು ಡಾಕ್ಟರ್ ಫ.ಗು. ಹಳಕಟ್ಟಿಯವರು. ಅವರು ವಚನಗಳ ಒಂದು ಗ್ರಂಥಗಳಲ್ಲಿ ಸುಮಾರು 10,000ಕ್ಕಿಂತ ಜಾಸ್ತಿ ವಚನಗಳೇನಿದಾವೆ. ಆ ವಚನಗಳಲ್ಲಿ ಇವತ್ತೊಂದು ದಿವಸ ಸಿದ್ದರಾಮೇಶ್ವರರ ವಚನಗಳನ್ನ ಇವತ್ತು ನಮ್ಮ ಫ.ಗು. ಹಳಕಟ್ಟಿ ಸಂಶೋಧನಾ ಕೇಂದ್ರದ ನಿರ್ದೇಶಕರಾದಂತ ಡಾಕ್ಟರ್ SK Koppa ಅವರು ಅವನ ತೆಗೆದುಕೊಂಡು ಅದರಲ್ಲಿ ಬೇರ್ಪಡಿಸಿ ಇವತ್ತು ಸಿದ್ದರಾಮೇಶ್ವರರ ವಚನಗಳನ್ನ ಸಮತಾಯೋಗಿ ಸಿದ್ದರಾಮ ಅಂತೇಳಿ ಈ ಪುಸ್ತಕದಲ್ಲಿ ಇವತ್ತು ದಿವಸ ಅತ್ಯಂತ ಸುಂದರವಾಗಿ ಮತ್ತು ವಿಶೇಷವಾಗಿ ಸಿದ್ದರಾಮೇಶ್ವರರ ಏನು ಅನುಯಾಯಿಗಳಿದಿರಿ, ಭಕ್ತರದಿರಿ, ಅಭಿಮಾನ ಇದ್ದಿದ್ದೀರಿ, ಅವರಿಗೆ ಇದನ್ನು ತಲುಪಬೇಕು ಅಂತೇಳಿ ದೃಶ್ಯದಿಂದ ಇವತ್ತು ಈ ಪುಸ್ತಕನ ಹಿಂದೆ ವಾತ್ಸಲ ಬೆಂಗಳೂರಿನಲ್ಲಿ ನಡೆದಂತ ಸಿದ್ದರಾಮೇಶ್ವರ 852ನೇ ಜಯಂತಿಯನ್ನು ನನಗೆ ಕೇಳ್ಕೊಂಡಿದ್ದೆ. ಅದರ ಪ್ರಕಾರವಾಗಿ ಇದನ್ನ ಈಗಾಗಲೇ 10,000 ಇಂಥ ಒಂದು ಬುಕ್ಸ್ಗಳನ್ನ ಇವತ್ತು ದಿವಸ, ಪುಸ್ತಕಗಳನ್ನ ಇವತ್ತು ದಿವಸ ಬಿಡುಗಡೆ ಮಾಡಿದ್ದಾರೆ. ಮುಂದೆ ಇನ್ನೂ ಜಾಸ್ತಿ ಬೇಕಾದ್ರೂ ಕೂಡ, ಯಾಕಂದ್ರೆ ನಮ್ಮ ಫ.ಗು. ಹಳಕಟ್ಟಿ ಸಂಶೋಧನಾ ಕೇಂದ್ರ ಇರುವುದೇ ವಚನಗಳ ಸಲುವಾಗಿ, ಬಸವ ಸಾಹಿತ್ಯ ಸಲುವಾಗಿ. ಹೀಗಾಗಿ ಆ ಒಂದು ಪುಸ್ತಕಗಳನ್ನು ಕೂಡ ಮುಂದೆನೂ ಕೂಡ ನಾವು ಕೊಡ್ತೀವಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಇವತ್ತು ಮಹಾರಾಷ್ಟ್ರದಲ್ಲಿ ಸಿದ್ದರಾಮೇಶ್ವರ ಬಗ್ಗೆ ಬಹಳ ದೊಡ್ಡ ಪ್ರಭಾವ ಇದೆ. ನಾನು ನೀರಾವರಿ ಮಂತ್ರಿ ಇದ್ದಾಗ ತುಮಕೂರಿನ ಭಾಗದಲ್ಲಿ ಅಲ್ಲಿ ಈ ಕಡೆ ಎಲ್ಲ ಬಂದಾಗ ನನಗೆ ಅವಾಗ ಅರ್ಥ ಆಯಿತು, ಸಿದ್ದರಾಮೇಶ್ವರರು ಇಲ್ಲಿನೂ ಕೂಡ ಇವತ್ತು ಜನ ತಾವು ಪಾಲನೆ ಮಾಡ್ತಿದ್ದಾರೆ, ಅನುಯಾಯಿಗಳಿದ್ದಾರೆ. ವಿಶೇಷವಾಗಿ ನೊಳಂಬ ಸಮುದಾಯ ಇವತ್ತು ಸಿದ್ದರಾಮೇಶ್ವರರು ಇವತ್ತು ನಮ್ಮ ಆರಾಧ್ಯ ದೇವರು ಅಂತೇಳಿ ನೊಳಂಬ ಸಮುದಾಯ ಇವತ್ತು ಬಹಳಷ್ಟು ಅತ್ಯಂತ ನಂಬಿಕೆಯಿಂದ ಶ್ರದ್ಧೆಯಿಂದ ತಾವು ಅವ್ರನ್ನ ಪಾಲನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಅವಾಗ ನಮಗೂ ಕೂಡ ತಿಳಿತು, ನಮ್ಮ ಸಿದ್ದರಾಮೇಶ್ವರ ಇವತ್ತು ಇಲ್ಲಿನೂ ಕೂಡ ಇದ್ದಾರೆ. ಸಿದ್ದರಾಮೇಶ್ವರ ಇವತ್ತು ದಿವಸ ಬಸವಾದಿ ಶರಣರು, ಬಸವ ಸಾಹಿತ್ಯ ಇವತ್ತ ಜಾಗತಿಕ ಸಂಸ್ಕೃತಿ ಆಗ್ಬೇಕು, ಇವತ್ತೊಂದು ದಿವಸ ಜಾಗತಿಕ ಧರ್ಮ ಆಗ್ಬೇಕು. ನಾವ್ ಯಾವಾಗಲೂ ಕೂಡ ಆ ವಿಷಯದಲ್ಲಿ ನಂಬಿಕೆ ಇಟ್ಕೊಂಡ್ ಬಂದಂತವ್ರು, ವಿಶೇಷವಾಗಿ ಇದಕ್ಕೆ ಕೊಡುಗೆಯನ್ನು ಕೊಟ್ಟಂತವ್ರು ಇವತ್ತು ಫ.ಗು. ಹಳಕಟ್ಟಿಯವರು, ತದನಂತರ ನಮ್ಮ MM ಕಲಬುರ್ಗಿ ಅವರು, ಕೊಪ್ಪ ಅವರು, ಮಧುಬಾವಿ ಅವರು, ಕೃಷ್ಣ ಕೋಲಾರ ಕುಲಕರ್ಣಿ ಅವರು ಇವತ್ತು ವಚನಗಳ ಆ ಚಳವಳಿಯನ್ನ ಮುಂದುವರಿಸಿಕೊಂಡು ಆ ಬಸವ ಸಾಹಿತ್ಯವನ್ನ, ಬಸವ ವಚನವನ್ನ ಮುಂದಿನ ದಿನಮಾನಗಳಲ್ಲಿ ನನ್ನ ಒಂದು ಆಸೆ ಇದೆ, ಜಾಗತಿಕ ಮಟ್ಟದಲ್ಲಿ ಎಲ್ಲಾ ರಾಷ್ಟ್ರಗಳಲ್ಲಿ ಇಂಗ್ಲಿಷ್ ಮತ್ತು ಇನ್ನಿತರ 6 ಅದರಲ್ಲಿ ಇವತ್ತು ಸಹ ತಲುಪಬೇಕು ಅಂತ ತಿಳ್ಕೊಂಡು ಆ ಒಂದು ಯೋಜನೆಯನ್ನು ಕೂಡ ನಾವು ಹಾಕೊಂಡಿದ್ದೀವಿ. ಅದಕ್ಕೆ BLD ಸಂಸ್ಥೆ ಆ ಒಂದು ಅದರಲ್ಲಿ 2 ಕೋಟಿ ರೂಪಾಯಿ ನಾವು ಇದು ಮಾಡಿದ್ವಿ. ಈಗ ಅದನ್ನ 5 ಕೋಟಿ ರೂಪಾಯಿ ಇದು ಮಾಡಿ ಎಲ್ಲ ಯೂನಿವರ್ಸಿಟಿ, ಜಾಗತಿಕ ಎಲ್ಲ ಚಿಂತಕರಿಗೆ ಹೋಗ್ಬೇಕು, ಜಾಗತಿಕ ಎಲ್ಲ ಯೂನಿವರ್ಸಿಟಿಗೆ ಹೋಗ್ಬೇಕು, ಜಾಗತಿಕ ಎಲ್ಲ ನಾಯಕರಿಗೂ ಹೋಗ್ಬೇಕು. ತನ್ನ ಮೂಲಕ ಬಸವಣ್ಣವರು, ಬಸವಾದಿ ಶರಣರು, ನಮ್ಮ ಲಿಂಗಾಯತ ಧರ್ಮ, ಸಿದ್ದರಾಮೇಶ್ವರ ಎಲ್ಲ ಕಡೆ ತಲುಪಬೇಕು ಅಂತ ಆಶಯದಿಂದ ಇವತ್ತು ಸಹ ಆ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದೀವಿ ಅನ್ನೋ ಮಾತನ್ನ ಇವತ್ತು ಹೇಳಿ, ಇವತ್ತು ಸಿದ್ದರಾಮೇಶ್ವರರ ಬಗ್ಗೆ ಕವಿ ರಾಘವಂಶನ ಒಂದು ಇದರಿಂದ ಇವತ್ತು ದಿವಸ ಅವರ ಇತಿಹಾಸ ಪ್ರಾರಂಭ ಆಗ್ತದೆ. ಬಹಳಷ್ಟು ಸಮುದಾಯದಲ್ಲಿ ಇವತ್ತು ನೊಳಂಬ ಸಮುದಾಯ ಇರ್ಬೋದು, ಬೋವಿ ಸಮುದಾಯ ಇರ್ಬೋದು, ಲಿಂಗಾಯತ ಸಮುದಾಯಗಳಿರ್ಬೋದು, ಮಹಾರಾಷ್ಟ್ರದಲ್ಲಂತೂ ವಿಜಯಪುರದಲ್ಲಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ನಡ್ಕೋತಾರೆ ಇವತ್ತು ದಿವಸ ಸಿದ್ದರಾಮೇಶ್ವರರ ಬಗ್ಗೆ. ಹೀಗೆ ಇರುವಂತಹ ಇವತ್ತು ದಿವಸ ಸಿದ್ದರಾಮರ ಒಂದು ಇತಿಹಾಸ ಇವತ್ತು ಬಹುಶಃ ಆ ಸಂದರ್ಭದಲ್ಲಿ ಇವತ್ತು 12ನೇ ಶತಮಾನದಲ್ಲಿ ಅವರು ಸಿದ್ದರಾಮೇಶ್ವರರು ಈ ರೈತರ ಪರವಾಗಿ, ಇವತ್ತು ಕೃಷಿಕರ ಪರವಾಗಿ, ಸಾಮಾನ್ಯ ಜನರ ಪರವಾಗಿ ಇವತ್ತು ನಾವು ತಮ್ಮ ಜೀವನನ ಮುಡುಪಾಗಿಟ್ಟುಕೊಂಡು ಕಾರ್ಯವನ್ನು ಮಾಡಿದಂಥದ್ದನ್ನು ನಾವೆಲ್ಲರೂ ಸ್ಮರಣೆ ಮಾಡಬೇಕು ಅನ್ನೋ ಮಾತ ಸಂದರ್ಭ ಹೇಳಿ, ಇವತ್ತು ಇನ್ನೂ ಬಹಳಷ್ಟು ವಿಚಾರಗಳಿದಾವೆ. ವೇದಿಕೆ ಮೇಲೆ ಬಹಳಷ್ಟು ಜನನೂ ಕೂಡ ಇವತ್ತಿನ ದಿವಸ ಇಲ್ಲಿದ್ದಾರೆ. ಹೀಗಾಗಿ ನಾನು ಜಾಸ್ತಿ ಮಾತನಾಡಲಾರ್ದೆ ಇವತ್ತು ಸಿದ್ದರಾಮೇಶ್ವರ ಸುಮಾರು 250 ಕ್ಕಿಂತ ಹೆಚ್ಚು ವಚನಗಳ ಒಂದು ತಾಡೊಳ್ಳೆಗಳನ್ನ ಕೂಡ ಹಳಕಟ್ಟಿ ಸೆಂಟರ್ದಲ್ಲಿ ತಾವು ಕಾಣ್ತೀರ ಅನ್ನೋ ಮಾತನ್ನು ಕಡೆ ಸಂದರ್ಭ ಹೇಳಿ, ಇವತ್ತು ಬಹಳ ಸಂತೋಷದಿಂದ ವಿಶೇಷವಾಗಿ ನಮ್ಮ ಸಿದ್ದರಾಮಪ್ಪನವರು ನಮಗೆ ವಿಜಯಪುರದ SP ಆಗಿದ್ರು. ಅವರು ಬಂದು ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಇವತ್ತು ದಿವಸ ನೀವು ಬರಬೇಕು ಅಂತೇಳಿ ನನಗೆ ವಿನಂತಿಯನ್ನು ಮಾಡ್ಕೊಂಡಿದ್ರು. ನಾನು ಬಹಳ ಸಂತೋಷದಿಂದ ಬಂದು ಇಂಥ ಈ ಕಾರ್ಯಕ್ರಮವನ್ನು ಬಹುಶಃ ನಾನು ತಪ್ಪಿಸ್ಕೊಂಡಿದ್ರೆ ಬಹಳ ತಪ್ಪಾಗ್ತಿತ್ತು ನಾವು ತನ್ನ ಹೇಳಿದ ಸಂದರ್ಭ ಹೇಳಿ. ಯಾಕೆ ನಮ್ಮ ಮನೆಯಲ್ಲಿ ನಮಗೆ ಸ್ವಲ್ಪ ನಮ್ಮ ತಾಯಿಯವರಿಗೆ ಹುಷಾರಿರ್ಲಿಲ್ಲ, ನಿನ್ನೆ ನಾನು ಬರ್ಲಿಕ್ಕೆ ಆಗೋದಿಲ್ಲ. ಅದ್ರ ಮುಂದೆ ಸಿದ್ದರಾಮೇಶ್ವರ ಆಶೀರ್ವಾದದಿಂದ ಅವ್ರ ಚೇತರಿಕೆಗೊಂಡ ಮೇಲೆ ಇವತ್ತು ದಿವಸ ನಾನು ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಇವತ್ತು ದಿವಸ ಭಾಗವಹಿಸಿದ್ದೀನಿ. ಮುಂದೆ ಇವತ್ತು ಸಾಯಂಕಾಲ ನಮ್ಮಲ್ಲೆಲ್ಲನೂ ಕೂಡ ಸಂಕ್ರಾಂತಿ ದಿವಸ ಸಿದ್ದರಾಮೇಶ್ವರ ಜಾತ್ರೆ ಜೊತೆಗೆ ನಾವು ಈ ಕುಸರಳ್ಳು ಎಳ್ಳು ಬೆಳ್ಳು ಅಂತ ಏನಂತೀರಲ್ಲ, ಅದನ್ನ ಕುಸರಳ್ಳು ಅಂತೇಳಿ ಸಕ್ಕರೆಯಿಂದ ಎಲ್ಲರನ್ನು ಮಾಡಿದ್ರೆ ಕುಸರಳ್ಳು ಇದು ಇರ್ತದೆ. ಸಾಯಂಕಾಲ ಸಾವಿರಾರು ಜನ ಇವತ್ತು ಆ ಒಂದು ಎಳ್ಳು ಬೆಲ್ಲ ಹಂಚ್ಕೊಳ್ಳಿಕ್ಕೆ ಇವತ್ತು ದಿವಸ ನಮ್ಮ ಮನೆಗಳಿಗೆ ಇವತ್ತು ದಿವಸ ಬರ್ತಾರೆ. ಹೀಗಾಗಿ ನಾನು ಮತ್ತೆ ವಿಜಯಪುರಕ್ಕೆ ಹೋಗ್ಬೇಕಾಗಿದ್ದರಿಂದ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಸಿದ್ದರಾಮೇಶ್ವರರ ಒಂದು ಆಶೀರ್ವಾದಕ್ಕೆ ನಾನು ಕೂಡ ಪಾತ್ರ ಆಗಿದ್ದೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಗುರು ಸಿದ್ದರಾಮೇಶ್ವರರ 853ನೇ ಜಯಂತ್ಯೋತ್ಸವದ ಒಂದು ಶುಭಾಶಯಗಳನ್ನ ಕೋರಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ನಿಜಕ್ಕೂ ಇವತ್ತು ಬಿಡುವಿಲ್ಲದ ಸಮಯದಲ್ಲೂ ಸಹ ನಮ್ಮ ಕುಲಬಾಂಧವರ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ತಪ್ಪದೆ ಹಾಜರಾಗಬೇಕು ಅಂತ ಶ್ರೀ ಗುರು ಸಿದ್ದರಾಮೇಶ್ವರರ 853ನೇ ಜಯಂತಿಯ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಹಾಗೂ ನಮ್ಮನ್ನ ಉದ್ದೇಶಿಸಿ ಮಾತನಾಡುವ ಮೂಲಕ 10,000ಕ್ಕಿಂತ ಹೆಚ್ಚು ಪುಸ್ತಕಗಳನ್ನ ದೇಣಿಗೆಯಾಗಿ ನೀಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ನಮ್ಮ ಕುಲಬಾಂಧವರು ಆದಂತಹ ಶ್ರೀ ಎಂ.ಬಿ. ಪಾಟೀಲ್ ಸರ್ ಅವರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ಧನ್ಯವಾದಗಳನ್ನ ಅರ್ಪಿಸೋಣ. ಬೇರೆ ಕಾರ್ಯಕ್ರಮದ ನಿಮಿತ್ತ ಸನ್ಮಾನ್ಯ ಶ್ರೀ ಎಂ.ಬಿ. ಪಾಟೀಲ್ ಸರ್ ಅವರು ತೆರಳಬೇಕಾಗ್ತಾ ಇರೋದ್ರಿಂದ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಬೀಳ್ಕೊಡ್ತಾ ಇದ್ದೀವಿ. ಈಗ ಮುಂದಿನ.